ಇದು ತಮ್ಮನ್ನು ತಾವು ನಡುವಾರದ ಎಲಿಮಿನೇಷನ್ನಿಂದ ಉಳಿಸಿಕೊಳ್ಳಲು ಇರುವ ಕೊನೆಯ ಟಾಸ್ಕ್.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಮಿಡ್ ವೀಕ್ ಎಲಿಮಿನೇಷನ್ ಇಂದ ತಪ್ಪಿಸಿಕೊಳ್ಳಲು ಸ್ಪರ್ಧಿಗಳಿಗೆ bigg boss ಕೊನೆಯ ಟಾಸ್ಕ್ ಒಂದನ್ನ ಕೊಟ್ಟಿದ್ದಾರೆ. ಫಿನಾಲೆ ತಲುಪುವ ಆತುರ ಹಂಬಲ ಎಲ್ಲರಲ್ಲೂ ಕೂಡ ಇದೆ. ಯಾರಿಗೂ ಕೂಡ ಮಿಡ್ ವೀಕ್ ಎಲಿಮಿನೇಟ್ ಆಗುವ ಆಸೆ ಅಂತೂ ಯಾರಿಗೂ ಇಲ್ಲ. ಕೊಟ್ಟಿರೋ ಟಾಸ್ಕ್ ನಲ್ಲಿ ವಿನ್ ಆದಂತಹ ಸ್ಪರ್ಧಿಗಳು ಸೇವ್ ಆಗ್ತಾರೆ, ಸೋಲುವ ಅಭ್ಯರ್ಥಿಗಳು ಮಿಡ್ ವೀಕ್ ನಲ್ಲಿ ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ. ಹೀಗಾಗಿ ಸ್ಪರ್ಧಿಗಳು ಆಟದಲ್ಲಿ ಗೆಲ್ಲಲು ಮೈ ಕೊಡವಿ ನಿಂತಿದ್ದಾರೆ. ಈ ಆಟದಲ್ಲಿ ವೇಗವಾಗಿ ಆಟವನ್ನ ಮುಗಿಸಿ ಧನ್ರಾಜ್ ಮತ್ತು ಮೋಕ್ಷಿತ್ ಅವರು ವಿನ್ ಆಗಿದ್ದಾರೆ ಅನ್ನೋ ಮಾತಿದೆ, ಸೇವ್ ಆಗಿದ್ದಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಸೊ ಹಾಗಾದ್ರೆ ಎರಡನೇ ಫಿನಾಲೆ ಟಿಕೆಟ್ ಅನ್ನ ಧನ್ರಾಜ್ ಅವರು ಪಡೆದ್ರ ಏನಾಗ್ತಾ ಇದೆ, ಬನ್ನಿ ನೋಡ್ತಾ ಹೋಗೋಣ. ಮೊದಲನೇ ಫಿನಾಲೆ ಟಿಕೆಟ್ ನ ಪಡೆಯಲು ಸ್ಪರ್ಧಿಗಳು ಇನ್ನಿಲ್ಲದಂತಹ ಕಸರತ್ತನ್ನ ಮಾಡಿದ್ರು. ಆದ್ರೆ ಮೊದಲ ಫಿನಾಲೆ ಟಿಕೆಟ್ ಅನ್ನ ಪಡೆದಿದ್ದು hanumantha lamani. ಈ ವಾರ ಉಳಿದಿರುವಂತಹ 8 ಜನ ಸ್ಪರ್ಧಿಗಳಲ್ಲಿ hanumantha lamani ಫಿನಾಲೆ ಟಿಕೆಟ್ ಅನ್ನ ಪಡೆದಿದ್ದಾರೆ. ಸೊ ಹೀಗಾಗಿ hanumantha lamani ನಾಮಿನೇಟ್ ಆಗಿರ್ಬೋದು, ಎಲಿಮಿನೇಷನ್ ಇಂದ ತಪ್ಪಿಸಿಕೊಂಡು ಈಗ ಸದ್ಯಕ್ಕೆ ಆರಾಮಾಗಿ bigg boss ಮನೆಯಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಆದ್ರೆ ಉಳಿದ ಸ್ಪರ್ಧಿಗಳಿಗೆ ಮಿಡ್ ವೀಕ್ ಎಲಿಮಿನೇಷನ್ ಭಯ ಅಂತೂ ಹೆಚ್ಚಾಗ್ತಾ ಇದೆ, ಗೆಲ್ಲುವ ಅನಿವಾರ್ಯತೆ ಕೂಡ ಇದೆ. ಸೊ ಹೀಗಾಗಿ bigg boss ಈ ವಾರ ಆರಂಭದಿಂದಲೂ ಕೂಡ ಒಂದಿಷ್ಟು ಟಾಸ್ಕ್ ಗಳನ್ನ ಕೊಟ್ಟಿದ್ರು. ಅದರಲ್ಲಿ ಕೆಲ ಸ್ಪರ್ಧಿಗಳು ಚೆನ್ನಾಗಿ ಆಟವನ್ನ ಆಡಿ ಹೆಚ್ಚು ಪಾಯಿಂಟ್ಸ್ ಗಳನ್ನ ಗಳಿಸಿಕೊಂಡ್ರೆ, ಇನ್ ಕೆಲ ಸ್ಪರ್ಧಿಗಳು ಪಾಯಿಂಟ್ಸ್ ನ ಕಡಿಮೆ ಮಾಡ್ಕೊಂಡಿದ್ದಾರೆ, ಕೆಲವರಿಗಂತೂ ಪಾಯಿಂಟ್ಸ್ ಸಿಕ್ಕಿಲ್ಲ. ಸೊ ಈಗ bigg boss ಸ್ಪರ್ಧಿಗಳಿಗೆ ಕೊನೆಯ ಟಾಸ್ಕ್ ಒಂದನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಅದರಲ್ಲಿಯೂ ಕೂಡ ಈ ವಾರ bigg boss mid week elimination ಇಂದ ತಪ್ಪಿಸಿಕೊಳ್ಳೋಕೆ ಸ್ಪರ್ಧಿಗಳಿಗೆ ಡಿಫ್ರೆಂಟ್ ಆಗಿ ಯೂನಿಕ್ ಆಗಿ ಡಿಸೈನ್ ಮಾಡಿರುವಂತ ಆಟವನ್ನ ಸ್ಪರ್ಧಿಗಳ ಮುಂದೆ ಇಟ್ಟಿದೆ. ಸ್ಪರ್ಧಿಗಳು ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಮುಳುಗಿ, ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಒಳಗೆ ಇಟ್ಟಿರುವಂತಹ ನಟ್ಟುಗಳನ್ನ ಹುಡುಕಿಕೊಂಡು ಅದನ್ನ ಹೊರಗೆ ತೆಗೆದುಕೊಂಡು ಬಂದು ಜೋಡಿಸುವಂತ ಟಾಸ್ಕ್ ಇದು. ಸೊ ಈ ಟಾಸ್ಕ್ ಬಗ್ಗೆ ನಾವು ಎಪಿಸೋಡ್ ನಲ್ಲೇ ನೋಡಿದ್ರೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅನ್ಸುತ್ತೆ. ಯಾಕಂತಂದ್ರೆ ಆ ಟಾಸ್ಕ್ ಬಗ್ಗೆ ಅಷ್ಟಾಗಿ ಅನಲೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂತಂದ್ರೆ ಅಷ್ಟು ಡಿಫ್ರೆಂಟ್ ಯೂನಿಕ್ ಆಗಿದೆ. ನೋಡೋಣ ಆ ಟಾಸ್ಕ್ ಹೇಗಿರುತ್ತೆ. ಮತ್ತೆ ಈ ಟಾಸ್ಕ್ ನಲ್ಲಿ ಅತಿವೇಗವಾಗಿ ಈ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ದು ಧನ್ರಾಜ್ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಮೋಕ್ಷಿತ್ ಅವರು ಅಂತ ಹೇಳ್ತಾ ಇದ್ದಾರೆ. ಇವರಿಬ್ಬರ ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಸೊ ನೋಡೋಣ, ಅಥವಾ ಇಬ್ರು ಸೇರಿ ತುಂಬಾ ಚೆನ್ನಾಗಿ ಆಟವನ್ನ ಆಡಿ ಸೇವ್ ಆದ್ರ ನೋಡ್ಬೇಕಾಗತ್ತೆ. ಹಾಗಾದ್ರೆ ಈ ವಾರದ ಟಾಸ್ಕ್ ನಲ್ಲಿ ಅಂತಂದ್ರೆ ಅದರಲ್ಲೂ ಈ ಮಿಡ್ ವೀಕ್ ಎಲಿಮಿನೇಷನ್ ನ ಟಾಸ್ಕ್ ಕೊಟ್ಟಿದ್ದಾರಲ್ಲ, ಇದರಲ್ಲಿ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅನ್ನೋದು ಕೂಡ ಇಲ್ಲಿ ಬಹುತೇಕವಾಗಿ ಕುತೂಹಲವನ್ನ ಕೆರಳಿಸ್ತಾ ಇದೆ ನೋಡುವಂತ ಸ್ಪರ್ಧಿಗಳಿಗೆ. ಅದರಲ್ಲೂ ನಿಮಗೆ ಯಾರು ಅನಿಸ್ತಾ ಇದ್ದಾರೆ, ಯಾರು ಸೋಲಬಹುದು ಮತ್ತೆ ಯಾರು ಗೆಲ್ಬಹುದು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾ ಹೋಗಿ. ಅದರಲ್ಲೂ ಈ ಟಾಸ್ಕ್ ಅಂತಂದ್ರೆ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಮುಳುಗಿ, ಅಂತಂದ್ರೆ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಅಡಗಿಸಿ ಇಟ್ಟಿರುವಂತಹ ಆ ನಟ್ಟುಗಳನ್ನ ಹುಡುಕಿಕೊಂಡು ಹೊರಗೆ ತೆಗೆದುಕೊಂಡು ಬಂದು ಅವುಗಳನ್ನ ಜೋಡಿಸುವಂತ ಇದೊಂದು ಟಾಸ್ಕ್ ಅನ್ನ ಇಟ್ಟಿದ್ದಾರಲ್ಲ, ಆ ಟಾಸ್ಕ್ ಅನ್ನ ಕೆಲ ಸ್ಪರ್ಧಿಗಳಿಗೆ ಆಡ್ಲಿಕ್ಕೆ ಅರ್ಹರಿದ್ದಾರೆ, ಕೆಲ ಸ್ಪರ್ಧಿಗಳಿಗೆ ಆಡ್ಲಿಕ್ಕೆ ಭಯ ಆಗ್ತಾ ಇದೆ. ಯಾಕೆಂತಂದ್ರೆ ನೀವು ಹಲವು ಬಾರಿ ಗೌತಮಿಯವರ ರಿಯಾಕ್ಷನ್ ಅನ್ನ ಕೇಳಿದ್ದೀರಿ, ನನಗೆ ನೀರಂದ್ರೆ ಭಯ, ನೀರಲ್ಲಿ ಇಳಿಲಿಕ್ಕೆ ನನಗೆ ಭಯ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇದು ಯಾರಿಗೆ ಅಂಡರ್ ಗ್ರೌಂಡ್ ಸ್ವಿಮ್ ಮಾಡಕ್ ಬರುತ್ತೆ ನೋಡಿ, ಸೊ ಅವ್ರಿಗೆ ಮಾತ್ರ ಈ ಆಟ ತುಂಬಾ ಈಸಿ ಅಂತ ಅನಿಸ್ಬೋದು. ಒಟ್ಟಿನಲ್ಲಿ ಬೇಸಿಕ್ ಸ್ವಿಮ್ಮಿಂಗ್ ಬಂದರೂ ಸಹಿತ ಈ ಆಟವನ್ನ ಅವರು ಆಡ್ಬೋದು. ಆದ್ರೆ ನೀರಂದ್ರೆ ನನಗೆ ಭಯ, ನೀರಲ್ಲಿ ಮುಳುಗ್ಲಿಕ್ಕೆ ಅಂತಂದ್ರೆ ನನಗೆ ಭಯ, ಮತ್ತೆ ಸ್ವಲ್ಪ ಉಸಿರಾಟವನ್ನ ಹೋಲ್ಡ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತಂದ್ರೂ ಸಹಿತ ಅವ್ರಿಗೆ ಈ ಆಟ ಸ್ವಲ್ಪ ಟಫ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೋಡೋಣ ಗೌತಮಿ ಅವರು ಯಾವ ರೀತಿಯಾಗಿ ಈ ಆಟವನ್ನ ಆಡ್ತಾರೆ ಅಂತ ಹೇಳಿ. ಬಟ್ ಅವ್ರ ಕಣ್ಣೆಲ್ಲ ರೆಡ್ ಆಗಿ ಅವರು ಈ ಆಟವನ್ನ ಆಡುವಂತ ಸಂದರ್ಭದಲ್ಲಿ ಫುಲ್ ಜೋರಾಗಿ ಉಸಿರನ್ನ ಬಿಡ್ತಾ ಇದ್ರು. ಗೆಲ್ಲಲೇಬೇಕು ಅನ್ನೋ ಒಂದು ಹಠ ಮಾತ್ರ ಅವರ ಕಣ್ಣಲ್ಲಿ ಕಾಣಿಸ್ತಾ ಇತ್ತು. ಸೊ ಅವರು ಈ ಆಟವನ್ನ ಹೆಂಗ್ ಆಡಿದ್ರು ಅನ್ನೋದು ಕೂಡ ಇಲ್ಲಿ ಕುತೂಹಲ ಕೆರಳಿಸ್ತಾ ಇದೆ. ಸೊ ನೋಡೋಣ, ನಿಮ್ಮ ಅಭಿಪ್ರಾಯ ಏನು ಈ ಆಟದ ಬಗ್ಗೆ? ಯಾರು ಮಿಡ್ ವೀಕ್ ಎಲಿಮಿನೇಷನ್ ಆಗಬಹುದು, ಯಾವ ಸ್ಪರ್ಧಿ ಮನೆಯಲ್ಲಿ ಉಳಿಲಿಕ್ಕೆ ಅರ್ಹರಲ್ಲ? ಮತ್ತೆ ಕಳೆದ ವೀಕೆಂಡ್ ನಲ್ಲಿ ಧನ್ರಾಜ್ ಅವರು ಬಾಟಮ್ 2 ಬಂದ್ ನಿಂತ್ಕೊಂಡಿದ್ರು. ಅವರೇ bigg boss ಮನೆಯಿಂದ ಹೊರ ಹೋಗ್ತಾರೆ ಅಂತ ಹೇಳಿ ಸುದ್ದಿ ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಅನ್ಫಾರ್ಚುನೇಟ್ ಚೈತ್ರ ಕುಂದಾಪುರ ಅವರು ಮನೆಯಿಂದ ಹೊರಗಡೆ ಹೋಗಿರೋ ಕಾರಣಕ್ಕಾಗಿ ಕಳೆದ ವೀಕೆಂಡ್ ನಲ್ಲಿ ಧನ್ರಾಜ್ ಅವರು ಬಾಟಮ್ 2 ಬಂದಿದ್ರು. ಸೊ ಎಲ್ಲರೂ ಕೂಡ ಧನ್ರಾಜ್ ಅವರೇ ಮನೆಯಿಂದ ಹೊರಗಡೆ ಹೋದ್ರು ಅಂತಾನು ಕೂಡ ಒಂದಷ್ಟು ಸುದ್ದಿಗಳು ಹಲ್ಚಲ್ ಎಬ್ಬಿಸಿದ್ವು. ಸೊ ಆ ಸಂದರ್ಭದಲ್ಲಿ ಚೈತ್ರ ಕುಂದಾಪುರ ಅವರು ಹೊರಗಡೆ ಹೋದ್ರು ಅಂತ ಕೇಳಿದಾಗ, ಅದರಲ್ಲೂ ಅವರೇ ಹೊರಗಡೆ ಹೋಗಿದ್ರಿಂದ ಕೆಲವೊಂದಿಷ್ಟು ಅಂತಂದ್ರೆ ಧನ್ರಾಜನ್ನ ಪ್ರೀತಿಸುವಂತಹ ಜನ ನಿಟ್ಟುಸಿರನ್ನ ಬಿಟ್ಟಿದ್ರು, ಧನ್ರಾಜ್ ಅವರು ಉಳ್ಕೊಂಡ್ರಲ್ಲ, ಸೇವಾ ಆದ್ರಲ್ಲ ಅಂತ ಹೇಳಿ. ಬಟ್ ಈ ವಾರ ಧನ್ರಾಜ್ ಅವರು ಉಳಿಯುವಂತ ಅನಿವಾರ್ಯತೆ ಹೆಚ್ಚಾಗಿದೆ. ಧನ್ರಾಜ್ ಅವರು ಕೂಡ ತುಂಬಾ ಚೆನ್ನಾಗಿ ಇಲ್ಲಿವರೆಗೂ ಕೂಡ ಆಟ ಆಡ್ಕೊಂಡು ಬಂದಿದ್ದಾರೆ. ಸೊ ಅವರು ಉಳಿಬೇಕು, ಮತ್ತೆ ಅವರು ಕೂಡ ಫಿನಾಲೆ ಹೋಗ್ಬೇಕು. ಅವರು ಟ್ರೋಫಿ ಗೆಲ್ಲಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅವ್ರಿಗೆ ರನ್ನರ್ ಅಪ್ ಆದ್ರೂ ಸಿಗಬೇಕು ಅನ್ನೋದು ಕೂಡ ಅಭಿಮಾನಿಗಳ ಮಹದಾಸೆ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಬಟ್ ಒಂದಿಷ್ಟು ಗಾಸಿಪ್ ಏನ್ ನಡೀತಾ ಇದೆ ಅಂತಂದ್ರೆ, ಧನ್ರಾಜ್ ಅವರು ಈ ಮಿಡ್ ವೀಕ್ ಎಲಿಮಿನೇಷನ್ ಟಾಸ್ಕ್ ಏನಿದೆ ಅಲ್ಲ, ಆ ಟಾಸ್ಕ್ ನಲ್ಲಿ ಅವರೇ ವಿನ್ನರ್ ಆಗಿದ್ದಾರೆ ಅನ್ನೋದಿದೆ. ಸೊ ಆ ಟಾಸ್ಕ್ ನಲ್ಲಿ ವಿನ್ನರ್ ಆದ್ರೆ ಆ ಸ್ಪರ್ಧಿ ಏನಾಗ್ತಾರೆ ಅಂತಂದ್ರೆ ಅವರು ಕೂಡ ಫಿನಾಲೆಗೆ ಹೋಗ್ಲಿಕ್ಕೆ ಟಿಕೆಟ್ ಅನ್ನ ಪಡೆಯೋ ಸಾಧ್ಯತೆ ಕೂಡ ಹೆಚ್ಚಿದೆ. ಸೊ ನೋಡೋಣ, ಧನ್ರಾಜ್ ಅವ್ರಿಗೆ ಎರಡನೇ ಟಿಕೆಟ್ ಸಿಗುತ್ತಾ ಅಥವಾ ಆ ಟಿಕೆಟ್ಗಾಗಿ ಮತ್ತಿನ್ಯಾವ ಟಾಸ್ಕ್ ಅನ್ನ ಕೊಡ್ತಾರೆ ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ವಿಡಿಯೋ ಬಗ್ಗೆ, ಈ ರಿವ್ಯೂ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.